ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋ ಏನಂದ್ರೆ, ಇನ್ನೇನು ಜನವರಿ ಟ್ವೆಂಟಿ ಸಿಕ್ಸ್ ಬರ್ತಾ ಇದೆ. ಈಗ ಚಿಕ್ಕ ಚಿಕ್ಕ ಮಕ್ಳಿರ್ತಾರೆ. ಆ ಮಕ್ಳಿಗೆ ಸ್ಕೂಲಲ್ಲಿ ಯಾವ್ದಾದ್ರು ಒಂದು ಫ್ಯಾನ್ಸಿ ಡ್ರೆಸ್ ಹಾಕೊಂಡು ಬನ್ನಿ ಅಂತ ಪೇರೆಂಟ್ಸ್ಗೆ ಇನ್ಫಾರ್ಮ್ ಮಾಡ್ತಾರೆ. ಈಗ ಕೆಲವರು ಬ್ಯುಸಿ ಶೆಡ್ಯೂಲಲ್ಲಿ ಮಕ್ಳಿಗೆ ಯಾವ ಥರ ರೆಡಿ ಮಾಡಬೇಕು ಅನ್ನೋದು ಐಡಿಯಾ ಇರಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ಸಿಂಪಲ್ ಆಗಿ ಕೆಲವೊಂದು ಫ್ಯಾನ್ಸಿ ಡ್ರೆಸ್ ಬಗ್ಗೆ ಹೇಳೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಒಂದೊಂದಾಗಿ ನೋಡ್ತಾ ಬರೋಣ. ಮೊದಲನೇದು ಮಹಾತ್ಮ ಗಾಂಧಿ. ನಿಮ್ಮ ಮಗುವಿಗೆ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ವೇಷ ಹಾಕಿಸಬಹುದು. ಅದಕ್ಕಾಗಿ ಒಂದು ಬಿಳಿ ಧೋತಿ ಉಡಿಸಿ, ಮೈ ಮೇಲೆ ಬಿಳಿ ಶಾಲು ಹಾಕಿ, ಕೈಗೊಂದು ಕೋಲು, ಕನ್ನಡಕ ಹಾಕಿ, ತಲೆಗೆ ಬಿಳಿ ಬಣ್ಣದ ರಬ್ಬರ್ ಟೋಪಿ ತೊಡಿಸಿ, ಗಾಂಧೀಜಿಯವರ ಹಾವಭಾವ ಹೇಳಿಕೊಡಿ. ಗಾಂಧೀಜಿಯವರು ಸ್ವಾತಂತ್ರ್ಯಕ್ಕಾಗಿ ಅಹಿಂಸಾ ಮಾರ್ಗವನ್ನು ಹೇಗೆ ಆಯ್ದುಕೊಂಡರು ಎಂಬ ಕತೆ ಹೇಳಿ. ಎರಡನೇದು ಭಗತ್ ಸಿಂಗ್. ನಿಮ್ಮ ಪುಟ್ಟ ಮಗುವಿಗೆ ಭಗತ್ ಸಿಂಗ್ ವೇಷ ಹಾಕಿಸಬೇಕೆಂಬ ಬಯಕೆ ನಿಮ್ಮಲ್ಲಿದ್ದರೆ ಅದಕ್ಕೆ ಹೀಗೆ ಮಾಡಿ. ಕುರ್ತಾ ಪೈಜಾಮ ಅಥವಾ ಧೋತಿ ಕುರ್ತಾವನ್ನು ಹಾಕಿ, ಭಗತ್ ಸಿಂಗ್ ಅವರಂತೆಯೇ ತಲೆಯ ಮೇಲೆ ಪೇಟ ಅಥವಾ ಕಪ್ಪು ಬಣ್ಣದ ಅಗಲವಾದ ಟೋಪಿ ಹಾಕಿ, ಐಲೈನರ್ ಅಥವಾ ಮಸ್ಕರಾ ಸಹಾಯದಿಂದ ಮೀಸೆ ಬಿಡಿಸಿ, ಕೈಗೊಂದು ಆಟದ ಪಿಸ್ತೂಲ್ ಕೊಡಿ. ಜೊತೆಗೆ ಭಗತ್ ಸಿಂಗ್ ಅವರ ಶೌರ್ಯದ ಒಂದೆರಡು ವಾಕ್ಯಗಳನ್ನು ಹೇಳಿಕೊಡಿ. ಮೂರನೇದು ಚಂದ್ರಶೇಖರ್ ಆಜಾದ್. ನಿಮ್ಮ ಮಗುವಿಗೆ ಬ್ರಿಟಿಷರ ನಿದ್ದೆಗೆಡಿಸಿದ ದೇಶಭಕ್ತ ಚಂದ್ರಶೇಖರ್ ಆಜಾದ್ ಅವರಂತೆಯೂ ವೇಷ ಹಾಕಿಸಬಹುದು. ಅದಕ್ಕೆ ಬಿಳಿ ಬಣ್ಣದ ಧೋತಿ ಮತ್ತು ಕುರ್ತಾ ಹಾಕಿ, ಮೇಲಿನಿಂದ ಕಪ್ಪು ಬಣ್ಣದ ಕೋಟ್ ಅಥವಾ ಜಾಕೆಟ್ ಅನ್ನು ತೊಡಿಸಿ, ಐಲೈನರ್ ಅಥವಾ ಮಸ್ಕರ ಸಹಾಯದಿಂದ ಮೀಸೆ ಬಿಡಿಸಿ, ಕಾಲಿಗೆ ಕಪ್ಪು ಬೂಟು ಹಾಕಿ, ತಲೆಯ ಮೇಲೊಂದು ಪೇಟ ಇರಲಿ. ಬ್ರಿಟಿಷರ ಎದುರು ತಲೆಬಾಗದೆ ಹೇಗೆ ವೀರತ್ವವನ್ನು ತೋರಿದ ಕತೆ ಹೇಳಿ. ಅದೇ ರೀತಿ ಮುಖಭಾವವನ್ನು ಮಾಡುವುದು ಹೇಗೆ ಎಂದು ಹೇಳಿಕೊಡಿ. ನಾಲ್ಕನೇದು ಸುಭಾಷ್ ಚಂದ್ರ ಬೋಸ್. ನಿಮ್ಮ ಮಗುವನ್ನು ಸುಭಾಷ್ ಚಂದ್ರ ಬೋಸ್ ರನ್ನಾಗಿ ಮಾಡಬಹುದು. ನೀವು ನಿಮ್ಮ ಮಗುವಿನ ಅಳತೆಯ ಬೋಸರ ಡ್ರೆಸ್ ಖರೀದಿಸಿ. ಇದು ಬಟ್ಟೆ ಅಂಗಡಿಗಳಲ್ಲಿ ಸುಲಭವಾಗಿ ಸಿಗುತ್ತದೆ. ಮಗುವಿಗೆ ಬೋಸ್ ಅವರಂತೆ ರೌಂಡ್ ಫ್ರೇಮ್ನ ಕನ್ನಡಕ ಖರೀದಿಸಿ ಹಾಗೂ ಇವರ ಪ್ರಸಿದ್ಧ ಘೋಷಣೆಯನ್ನು ಹೇಳಿಕೊಡಿ.
ಐದನೇದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯಂತೆ ನಿಮ್ಮ ಮುದ್ದು ಮಗಳನ್ನು ನೀವು ತಯಾರಿಸಬಹುದು. ಇದಕ್ಕಾಗಿ ನೀವು ಅವಳಿಗೆ ಕಚ್ಚೆ ಸೀರೆ ಉಡಿಸಿ, ರಟ್ಟಿನಿಂದ ಕತ್ತಿ ಗುರಾಣಿ ತಯಾರಿಸಿ, ಆಭರಣಗಳನ್ನು ತೊಡಿಸಿ, ಕತ್ತಿ ಮತ್ತು ಗುರಾಣಿಯನ್ನು ಕೈಯಲ್ಲಿ ಹಿಡಿಯುವುದು ಹೇಗೆ ಎಂದು ಹೇಳಿಕೊಡಿ. ಲಕ್ಷ್ಮೀಬಾಯಿಯ ಶೌರ್ಯ ಪರಾಕ್ರಮದ ಕತೆ ಹೇಳಿ. ಆರನೇದು ಕಿತ್ತೂರು ರಾಣಿ ಚೆನ್ನಮ್ಮ. ನಿಮ್ಮ ಮುದ್ದು ಮಗಳಿಗೆ ಕಿತ್ತೂರು ರಾಣಿ ಚೆನ್ನಮ್ಮನ ವೇಷ ಹಾಕಿಸಬಹುದು. ಅದಕ್ಕೆ ಜರಿ ಪಟ್ಟಿ ಇರುವ ಸೀರೆ ತೆಗೆದುಕೊಳ್ಳಿ. ಅದನ್ನು ಕಚ್ಚೆ ಸೀರೆಯಾಗಿ ಉಡಿಸಿ, ಸೊಂಟದ ಪಟ್ಟಿ, ಬಳೆ, ಸರಗಳನ್ನು ಹಾಕಿ, ಹಣೆಗೆ ವಿಭೂತಿ ಹಚ್ಚಿ, ಮಧ್ಯೆ ಸ್ವಲ್ಪ ಅಗಲವಾದ ಬಿಂದಿ ಇಡಿ, ರಟ್ಟಿನಿಂದ ಕತ್ತಿ ಗುರಾಣಿ ತಯಾರಿಸಿ, ಕೈಯಲ್ಲಿ ಹಿಡಿದುಕೊಳ್ಳುವುದು ಹೇಗೆ ಎಂದು ಹೇಳಿಕೊಡಿ. ಕಿತ್ತೂರು ರಾಣಿ ಚೆನ್ನಮ್ಮ ಹೇಗೆ ಬ್ರಿಟಿಷರ ವಿರುದ್ಧ ಶೌರ್ಯದಿಂದ ಹೋರಾಡಿದಳು ಎಂಬ ಕತೆ ಹೇಳಿ. ಮುಖದಲ್ಲಿ ವೀರಾವೇಶದ ಭಾವ ಬರುವಂತೆ ಹೇಳಿಕೊಡಿ. ಇದಿಷ್ಟೇ ಅಲ್ಲದೆ ನಿಮ್ಮ ಮಕ್ಕಳಿಗೆ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಸಂಗೊಳ್ಳಿ ರಾಯಣ್ಣ ಮುಂತಾದ ದೇಶಭಕ್ತರ ವೇಷವನ್ನು ಹಾಕಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಮರಿದಲೆ ಟ್ಯಾಪ್ ಮಾಡಿ. Thank you.